ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಶುರುವಾಗಿ ಒಂದು ವಾರದ ಮೇಲಾಯಿತು. ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿ ಹೊತ್ತಿ ಉರಿಯೋದಕ್ಕೆ ಶುರುವಾಗಿದೆ. ನಾನಾ ನೀನಾ ಅನ್ನೋ ಪೈಪೋಟಿ ನಡೀತಾ ಇದೆ. ಆದರೆ ಇಂಥ ಹೊತ್ತಲ್ಲೇ ಆಡಬಾರದ ಮಾತುಗಳು ದೊಡ್ಡ ವಿವಾದವನ್ನೇ ಸೃಷ್ಟಿಸಿದೆ. ಬಿಗ್ ಬಾಸ್ನಲ್ಲಿ ಎರಡು ಪ್ರಮುಖ ನಿಯಮ ಇದೆ. ಅದರಲ್ಲಿ ಮೊದಲನೆಯದು, ಯಾರ ಮೇಲೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರದು. ಎರಡನೆಯದು, ಹೆಣ್ಮಕ್ಳ ಬಗ್ಗೆ ಅತಿ ಕೆಟ್ಟದಾಗಿ ಮಾತನಾಡಬಾರದು. ಕನ್ನಡದ ಹತ್ತು ಸೀಸನ್ನಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಒಂದು ಬಾರಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದೂ ಇದೆ. ಒಮ್ಮೆ ಹುಚ್ಚ ವೆಂಕಟ್ ಸಹ ಸ್ಪರ್ಧಿಯ ಮೇಲೆ ಕೈ ಎತ್ತಿ ಬಿಗ್ ಬಾಸ್ನಿಂದಲೇ ಔಟ್ ಆಗಿದ್ರು. ಅದನ್ನ ಬಿಟ್ಟರೆ ಮತ್ಯಾರೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಲಿಲ್ಲ. ಅದರಲ್ಲೂ ಹೆಣ್ಮಕ್ಳ ಬಗ್ಗೆ ಯಾರೂ ಕೂಡ ಕೆಟ್ಟದಾಗಿ ಮಾತನಾಡಿದ ಇತಿಹಾಸವೇ ಇಲ್ಲ. ಆದರೆ ಅದ್ಯಾಕೋ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅತ್ಯಂತ ಕೆಟ್ಟ ಪದ ಬಳಕೆ ಮಾಡ್ತಿದ್ದಾರೆ. ಅದು ಕೂಡ ಹೆಣ್ಮಕ್ಳ ಬಗ್ಗೆ ಬೈಯೋದು, ಆದರೆ ಅವರ ಒಳ ಉಡುಪಿನ ಬಗ್ಗೆ ಮಾತಾಡೋದು ಎಷ್ಟು ಸರಿ ಹೇಳಿ? ಆದರೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಹೆಣ್ಮಕ್ಳ ಒಳ ಉಡುಪಿನ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಲಾಗ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಲಾಯರ್ jagadesh ಒಂದು ಕಡೆ ಆದರೆ ಇಡೀ ಮನೆ ಇನ್ನೊಂದು ಕಡೆ. jagadesh ವಿರುದ್ಧ ಇಡೀ ಮನೆಯೇ ಸೆಟೆದು ನಿಂತಿದೆ. ಒಂದರ್ಥದಲ್ಲಿ ಹೇಳಬೇಕು ಅಂದರೆ ಲಾಯರ್ jagadesh ಈ ವಾರ ಔಟ್ ಆದರೆ ಸಾಕು ಅಂತ ಎಲ್ಲರೂ ಕಾಯ್ತಿದ್ದಾರೆ. ಬಹುಶಃ ಇದೇ ಕಾರಣಕ್ಕೋ ಏನೋ jagadesh ಕೂಡ ಕೆರಳಿ ಕೆಂಡ ಆಗಿರೋದು. ಗುಂಪು ಕಟ್ಕೊಂಡು ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ತೀರಾ ಅಂತ ಬಾಯಿಗೆ ಬಂದಂತೆ ವಾಗ್ದಾಳಿ ನಡೆಸ್ತಿದ್ದಾರೆ. ಅದರಲ್ಲೂ ಉಗ್ರಂ ಮಂಜು ವಿರುದ್ಧ ಅಂತೂ ನಿಗಿ ನಿಗಿ ಕೆಂಡ ಕಾರ್ತಿದ್ದಾರೆ. ಹೋದಲ್ಲಿ ಬಂದಲ್ಲಿ ಮಂಜು ವಿರುದ್ಧವೇ ಗುಡುಕ್ತಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ jagadesh ಮಾತಿಗೆ ಬೆಲೆ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ಆಟದಿಂದಲೇ ಹೊರಗಿಟ್ಟಿದ್ರು. ಇದು jagadesh ಪಿತ್ತ ನೆತ್ತಿಗೇರಿತ್ತು. ಆಗ ಬಿಗ್ ಬಾಸ್ ಮೇಲೂ ಗರಂ ಆಗಿದ್ರು. ಇಷ್ಟೇ ಆದರೆ ಪರವಾಗಿಲ್ಲ, ಇದನ್ನ ಮೀರಿ ಒಂದಿಷ್ಟು ಪದ ಬಳಕೆ ಮಾಡಿದ್ರು. ನಾನು ಟಾಸ್ಕ್ ಆಡೋದಕ್ಕೆ ನಿಂತ್ರೆ ನಿಮ್ಮ ಅಪ್ಪನಂಗೆ ನಾನು ಆಟ ಆಡ್ತೀನಿ, ನಿನಗೆ ಕೌಂಟರ್ ಕೊಡದಿದ್ರೆ ನಾನು ನನ್ನ ಅಪ್ಪನಿಗೆ ಹುಟ್ಟಿದ ಮಗನೇ ಅಲ್ಲ ಅಂತ ಫುಲ್ ಗರಂ ಆಗಿದ್ರು. ಇಷ್ಟೇ ಆಗಿದ್ರೆ ಇವತ್ತು ಇಷ್ಟು ಚರ್ಚೆ ಆಗ್ತಿರ್ಲಿಲ್ಲ. ಇದೇ ಸಿಟ್ಟು ವಾಗ್ಯುದ್ಧದಲ್ಲಿ ಒಂದು ಪದ ಬಳಕೆ ಮಾಡ್ತಾರೆ. ಮಕ್ಕಳ ಒಳ ಉಡುಪಿನ ವಿಷಯವಾಗಿ ಬಾಯಿಗೆ ಬಂದಂತೆ ಬೈತಾರೆ. ಆವಾಗ jagadesh ಸಿಕ್ಕಾಪಟ್ಟೆ ಸಿಟ್ಟಾಗ್ತಾರೋ ಉಗ್ರಂ ಮಂಜು ಬ್ರೋ ಬ್ರೋ ಅಂತ ಎರಡ್ ಮೂರು ಬಾರಿ ಹೇಳ್ತಾರೆ. ಈ ವೇಳೆ jagadesh ಅವರು ಬ್ರೋ ಪ್ಯಾಂಟೀಸ್ ಎಲ್ಲ ನೋಡಿದ್ದೀನಿ, ನನ್ನ ಹೆಂಡತಿ ಹಾಕೋದು ಇದನ್ನೇ ಅಂತ ಹೇಳಿದ್ದಾರೆ. jagadesh ಬಾಯಲ್ಲಿ ಬಂದ ಈ ಪ್ಯಾಂಟೀಸ್ ಹೇಳಿಕೆ ಮನೆಯಲ್ಲಿದ್ದವರ ಕೆಂಗಣ್ಣಿಗೆ ಗುರಿಯಾಗಿದೆ. ತುಂಬಾ ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತನಾಡ್ತಿದ್ದಾರೆ, ನೀವೇನಾದ್ರೂ ನಿರ್ಧಾರ ತೆಗೆದುಕೊಳ್ಳಲೇಬೇಕು ಅಂತ ನಟಿ ಭವ್ಯ ಗೌಡ ಬಿಗ್ ಬಾಸ್ಗೆ ಮನವಿ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಶಿಶಿರ್ ವಿರುದ್ಧ ಜಗಳಕ್ಕೆ ಬಿದ್ದಾಗಲೂ jagadesh ನಾಲಿಗೆ ಹರಿಬಿಟ್ಟಿದ್ರು. ಮುಚ್ಕೊಂಡಿರಬೇಕು ಅಂತ ಓಪನ್ ಆಗಿಯೇ ಎಲ್ಲ ಹದಿನೇಳು ಸ್ಪರ್ಧಿಗಳ ಎದುರಲ್ಲೂ ಬಾಯಿಗೆ ಬಂದಂತೆ ಕಿರುಚಾಡಿದ್ರು. ಆದ್ರೆ ಬಿಗ್ ಬಾಸ್ನಲ್ಲಿ ಆ ಪದವನ್ನ ಪ್ರಸಾರ ಮಾಡೋದಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ jagadesh ಆಡಿದ ಮಾತಿಗೆ ಬೀಪ್ ಹಾಕಿದ್ರು. ಆತ್ಮೀಯರೇ, ತುಕಾಲಿ ಸಂತೋಷ್ ಪತ್ನಿ ಮಾನಸ ಮತ್ತು jagadesh ಮಧ್ಯೆ ಕೂಡ ಜೋರ್ ಗಲಾಟೆ ನಡೆದಿತ್ತು.
ಆಗ ಇದೇ ಮಾನಸ ಹೋಗಲೇ ಅಂತ ಫುಲ್ ಗರಂ ಆಗಿದ್ರು. ಅವಳು ಇವಳು ಅನ್ನೋ ಲೆವೆಲ್ಗೂ ಇಳಿದಿದ್ರು. ಇವರಿಬ್ಬರ ಜಗಳದಲ್ಲಿ ಮೊದಲು ಏಕವಚನ ಪ್ರಯೋಗ ಮಾಡಿದ್ದೇ ಮಾನಸ. ಮಾನಸ ಹೋಗಲೇ ನೀನ್ಯಾರು ಅಂದ ಮೇಲೆ jagadesh ಮತ್ತಷ್ಟು ಸಿಟ್ಟಿಗೆದ್ದಿದ್ದು. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಕೆಟ್ಟ ಕೊಳಕು ಮಾತು ಮಾರ್ಧನಿಸೋದಕ್ಕೆ ಶುರುವಾಗಿದೆ. ಆದ್ರೆ ಒಂದು ವಿಷಯ ನೆನಪಿರ್ಲಿ, ಬಿಗ್ ಬಾಸ್ ಶುರುವಾದ ಒಂದೇ ವಾರಕ್ಕೆ ಈ ಮಟ್ಟಿಗೆ ಹೈಪ್ ಆಗಿದೆ ಅಂದ್ರೆ ಅದಕ್ಕೆ ಕಾರಣವೇ jagadesh. ಬಹುಶಃ jagadesh ಇಲ್ಲದೆ ಇದ್ದಿದ್ರೆ ಈ ಮಟ್ಟಿಗೆ ಬಿಗ್ ಬಾಸ್ಗೆ ಹೈಪ್ ಸಿಗ್ತಾ ಇರ್ಲಿಲ್ವೇನೋ. ಹೀಗಾಗಿ jagadesh ಒಬ್ಬ ಅತ್ಯದ್ಭುತ ಸ್ಪರ್ಧಿ. ಇವರನ್ನ ಎಲಿಮಿನೇಟ್ ಮಾಡೋದು ತುಂಬಾ ಕಮ್ಮಿ. ಆದ್ರೆ ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ jagadesh ಔಟ್ ಆಗಿದ್ದಾರೆ ಅಂತ ಒಂದಿಷ್ಟು ಮಂದಿ ಮಾತನಾಡ್ತಿದ್ದಾರೆ. ಇದು ನಂಬೋದು ಸ್ವಲ್ಪ ಕಷ್ಟನೇ. jagadesh ಅಂದ್ರೆ ಬಿಗ್ ಬಾಸ್ಗೆ ಹೇಳಿ ಮಾಡಿಸಿದ ಕಂಟೆಸ್ಟೆಂಟ್, ಇಡೀ ಮನೆಯನ್ನೇ ಎದುರು ಹಾಕೊಂಡವರು. ಇವರನ್ನ ಔಟ್ ಮಾಡೋದೇ ಡೌಟ್. ಆತ್ಮೀಯರ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.